ನಮಸ್ಕಾರ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಿರೋ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನ ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಇಂದಿನ ಪಂಚಾಂಗವನ್ನ ನೋಡೋಣ ಬನ್ನಿ. ಹನ್ನೆರಡು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ. ಭಾನುವಾರವು ಆದಿತ್ಯನ ವಾರವಾಗಿರೋದ್ರಿಂದ ಸೂರ್ಯನ ಉದಯಕ್ಕೆ ಚೈತನ್ಯವಾದಂತಹ ದಿನವಾಗಿದೆ. ಹಾಗೆಯೇ ನಿಮಗೆ ಚೈತನ್ಯ ಮತ್ತು ಶಕ್ತಿಯನ್ನ ತುಂಬಲಿಕ್ಕೆ ಇವತ್ತು ತುಂಬಾನೇ ಶುಭ ದಿನವಾಗಿದೆ. ಸೂರ್ಯೋದಯವು ಬೆಳಿಗ್ಗೆ ಆರು ಹದಿನೆಂಟಕ್ಕೆ ಶುರುವಾಗಿ ಸೂರ್ಯಾಸ್ತವು ಸಂಜೆ ಐದು ಐವತ್ತೇಳಕ್ಕೆ ಮುಗಿಯುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು ಚಂದ್ರನು ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. ರಾಹುಕಾಲ ಸಂಜೆ ನಾಲ್ಕು ನಲವತ್ಮೂರರಿಂದ ಆರು ಹನ್ನೆರಡರವರೆಗೆ, ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಹದಿಮೂರರಿಂದ ಒಂದು ನಲವತ್ತೆರಡರವರೆಗೆ, ಗುಳಿಕ ಕಾಲ ಮಧ್ಯಾಹ್ನ ಮೂರು ಹದಿಮೂರರಿಂದ ನಾಲ್ಕು ನಲವತ್ತೆರಡರವರೆಗೆ ಇರುತ್ತದೆ. ಅಭಿಜಿತ್ ಕಾಲವು ಬೆಳಿಗ್ಗೆ ಹನ್ನೊಂದು ಐವತ್ತೊಂಬತ್ತರಿಂದ ಹನ್ನೆರಡು ನಲವತ್ತಾರರವರೆಗೆ ಇರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಜಪ, ತಪ, ಹೋಮ, ಹವನಗಳು ಮತ್ತೆ ಆದಿತ್ಯನ ಅಂದ್ರೆ ಸೂರ್ಯನ ಆರಾಧನೆ ಮಾಡೋದಾಗಿರ್ಲಿ, ಕೆಂಪು ಹೂವನ್ನ ಅರ್ಪಿಸೋದು, ಇವೆಲ್ಲವೂ ಕೂಡ ನಿಮಗೆ ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಕೀರ್ತಿಗೆ ಸಹಾಯವಾಗುತ್ತದೆ. ಪ್ರಿಯ ವೀಕ್ಷಕರೇ, ಮುಂದಿನದು ರಾಶಿಗಳ ಬಗ್ಗೆ ತಿಳ್ಕೊಳ್ಳೋಣ. ಆದ್ರೆ ತಿಳ್ಕೊಳ್ಳೋಕ್ಕೂ ಮುಂಚೆ ಇವತ್ತಿನ ದಿನದಲ್ಲಿ ಯಾವ ರಾಶಿಯವರಿಗೆ ಯಾವ ಗ್ರಹಗಳು ಹೇಗೆ ಸ್ಥಾನ ಪಲ್ಲಟದಿಂದಾಗಿ ನಿಮಗೆ ಎಷ್ಟು ಶುಭಕರವಾಗಿದೆ ಅಂತ ಹೇಳ್ತಿ ತಿಳ್ಕೊಳ್ಳಿ. ಮೊದಲನೇದಾಗಿ ಈ ದಿನದಲ್ಲಿ ಗ್ರಹ ಸ್ಥಿತಿಯ ಪ್ರಕಾರವಾಗಿ ಗುರು ಮತ್ತೆ ಶುಕ್ರ ಮತ್ತು ಶನಿಯ ಪ್ರಮುಖ ಪ್ರಭಾವ ನಿಮ್ಮ ರಾಶಿಗಳ ಮೇಲೆ ತುಂಬಾನೇ ಪ್ರಭಾವ ಬೀರುವಂತದ್ದಾಗಿದೆ. ಹಾಗಾಗಿ ನೀವೆಲ್ಲರೂ ಶಾಂತಿಯಿಂದ ಮತ್ತೆ ಧ್ಯಾನ ಮತ್ತು ದೇವ ಭಕ್ತಿಯನ್ನ ಮಾಡೋದ್ರ ಮೂಲಕ ಇವತ್ತಿನ ದಿನವನ್ನ ನೀವು ಶುಭಕರವಾಗಿ ಪ್ರಾರಂಭ ಮಾಡಬಹುದು. ಇಂದಿನ ರಾಶಿ ಫಲಗಳನ್ನ ನೋಡೋಣ.
ಮೇಷರಾಶಿಯವರಿಗೆ ಇಂದು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಮುನ್ನಡೆಯನ್ನು ಸಾಧಿಸಲಿಕ್ಕೆ ತುಂಬಾನೇ ಒಳ್ಳೆಯ ದಿನವಾಗಿದೆ. ಹಾಗೆಯೇ ನಿಮ್ಮ ಮೇಲಧಿಕಾರಿಗಳಿಂದ ನಿಮಗೆ ಪ್ರಶಂಸೆಯನ್ನ ಕೂಡ ನೀವು ನಿರೀಕ್ಷಿಸಬಹುದು. ಆರೋಗ್ಯ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಒತ್ತಡ, ತಲೆನೋವು ಅಥವಾ ನಿದ್ರಾಹೀನತೆಯಂತಹ ಸಮಸ್ಯೆ ನಿಮಗೆ ಕಾಣಿಸ್ಕೊಳ್ತಾ ಇರುತ್ತೆ. ಆದ್ರಿಂದ ನೀವು ಯೋಗ ಮತ್ತು ಧ್ಯಾನ ಮಾಡೋದು ನಿಮಗೆ ಶಾಂತಿಯನ್ನ ತಂದ್ಕೊಡುತ್ತೆ. ಮೇಷರಾಶಿಯವರಿಗೆ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತುಂಬಾನೇ ಪ್ರಾಮಾಣಿಕವಾಗಿ ನೀವು ಹಾಗೆ ನಿಮ್ಮ ಕುಟುಂಬದವರೊಂದಿಗೆ ಸಂತೋಷವಾಗಿ ಸಮಯವನ್ನ ನೀವು ಕಳೆಯಬೇಕಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಹೊಸ ಆದಾಯದ ಮೂಲಗಳು ಕಂಡುಬರಬಹುದು. ಆದ್ರೆ ಬೇಡದೇ ಇರೋ ಅನಾವಶ್ಯಕ ಖರ್ಚುಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ಉದ್ಯೋಗಕ್ಕೆ ಸಂಬಂಧಿಸಿದ ಅಥವಾ ಕೆಲಸಕ್ಕೆ ಸಂಬಂಧಿಸಿದ ಪ್ರಯಾಣವು ತುಂಬಾನೇ ಶುಭಕರವಾಗಿದೆ. ಮೇಷರಾಶಿಯವರಿಗೆ ಮಂಗಳ ಮತ್ತೆ ಸೂರ್ಯಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಒಂಬತ್ತು ಮತ್ತು ಒಂದು. ಅದೃಷ್ಟ ಬಣ್ಣ ಕೆಂಪು. ಉತ್ತಮ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆ. ಉತ್ತಮ ದಿಕ್ಕು ಪೂರ್ವ ದಿಕ್ಕು. ಪೂಜಿಸಬೇಕಾದ ದೇವರು ಹನುಮಂತನನ್ನು ಮೇಷರಾಶಿಯವರು ಪೂಜಿಸಬೇಕು. ಓಂ ಹನುಮತೇ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ಹನುಮಂತನ ಶಕ್ತಿ ಮತ್ತು ಧೈರ್ಯವನ್ನು ಪಡೆಯಿರಿ. ವೃಷಭ ರಾಶಿಯವರು ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬಾನೇ ತಾಳ್ಮೆಯಿಂದ ಇರಬೇಕಾಗತ್ತೆ. ಹಾಗೆ ನಿಮ್ಮ ಕೆಲಸದಲ್ಲಿ ನೀವು ಯಶಸ್ಸನ್ನ ಕೂಡ ಕಾಣ್ತೀರಿ. ಮತ್ತೆ ನೀವು ಆರೋಗ್ಯ ಸಮಸ್ಯೆಯಿಂದ ನೀವೇನಾದ್ರೂ ಬಳಲ್ತಿದ್ರೆ, ಗಂಟಲಿಗೆ ಸಂಬಂಧಿಸಿದ ಸಮಸ್ಯೆಯಲ್ಲಿ ಆ ಸಮಸ್ಯೆಗಳಿದ್ರೆ ಫ್ರಿಡ್ಜ್ ಇಂದ ಆ ತೆಗೆದು ಡೈರೆಕ್ಟ್ ಆಗಿ ತಿನ್ನುವಂಥದ್ದಾಗಿರ್ಲಿ ಅಥವಾ ಕೋಲ್ಡ್ ಪದಾರ್ಥಗಳನ್ನ ನೀವು ಸೇವನೆ ಮಾಡೋದು ಕಡಿಮೆ ಮಾಡ್ಕೊಳ್ಳಿ. ಹಾಗೆಯೇ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನಿಮ್ಮ ಸಂಬಂಧವನ್ನ ಗಟ್ಟಿಗೊಳಿಸ್ಕೊಳ್ತೀರಿ. ಹಾಗೆ ಹೂಡಿಕೆ ಮಾಡ್ಲಿಕ್ಕೂ ಕೂಡ ನಿಮ್ಗೆ ಇವತ್ತಿನ ದಿನ ತುಂಬಾನೇ ಶ್ರೇಷ್ಠಕರವಾಗಿದೆ. ಹೂಡಿಕೆ ಅಂತಂದ್ರೆ ನೀವು ಭೂಮಿಯ ವಿಚಾರವಾಗಿ ಅಥವಾ ನಿಮ್ಮ ಆಸ್ತಿಯ ಖರೀದಿಗಾಗಿ ಅಥವಾ ಯಾವುದೋ ಒಂದು ಬಿಸ್ನೆಸ್ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದಿದ್ರು ಕೂಡ ನಿಮಗೆ ಲಾಭದಾಯಕವಾಗಿದೆ. ಪ್ರಯಾಣ ಮಾಡೋದಾದ್ರೆ ವೃಷಭ ರಾಶಿಯವರಿಗೆ ದೂರ ಪ್ರಯಾಣ ಮತ್ತೆ ಕೆಲಸಕ್ಕೆ ಸಂಬಂಧಿಸಿದ ಪ್ರಯಾಣವು ಉತ್ತಮವಾಗಿದೆ. ಶುಕ್ರ ಮತ್ತೆ ಬುಧ ಗ್ರಹವು ವೃಷಭ ರಾಶಿಯವರಿಗೆ ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಎರಡು ಮತ್ತು ಆರು. ಅದೃಷ್ಟ ಬಣ್ಣ ಹಸಿರು. ಉತ್ತಮ ಸಮಯ ಬೆಳಗ್ಗೆ ಆರರಿಂದ ಎಂಟು ಗಂಟೆ. ಉತ್ತಮ ದಿಕ್ಕು ದಕ್ಷಿಣ ಪೂರ್ವ. ವೃಷಭ ರಾಶಿಯವರು ಶ್ರೀ ಲಕ್ಷ್ಮೀ ದೇವಿಯನ್ನ ನೀವು ಪ್ರಾರ್ಥನೆ ಮಾಡಬೇಕು. ಓಂ ಶ್ರೀಂ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿಕೊಂಡು ಲಕ್ಷ್ಮಿಯ ಕೃಪೆಯನ್ನ ಪಡೆಯಿರಿ. ಮಿಥುನ ರಾಶಿಯವರಿಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯಾದ ತೊಂದರೆ ಇರೋದಿಲ್ಲ. ಆದ್ರೆ ಆರೋಗ್ಯ ವಿಚಾರದಲ್ಲಿ ನೀವು ತುಂಬಾನೇ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದ್ರೆ ನಿಮ್ಮ ನಿದ್ರೆಯ ಕೊರತೆಯಿಂದಾಗಿ ಅಥವಾ ಕಫದ ಸಮಸ್ಯೆಯನ್ನ ನೀವು ಕಾಣಿಸ್ಕೊಳ್ಳುತ್ತೆ. ಮತ್ತೆ ನಿಮ್ಗೆ ಶ್ವಾಸಕೋಶದ ಸಂಬಂಧಿತ, ಉಸಿರಾಟದ ಸಂಬಂಧಿತ ಸಮಸ್ಯೆಗಳು ನಿಮ್ಮನ್ನ ಕಾಡಬಹುದು. ಹಾಗಾಗಿ ನೀವು ಆದಷ್ಟು ಎಚ್ಚರಿಕೆಯಿಂದ ನೀವು ಇರ್ಬೇಕಾಗತ್ತೆ. ಮತ್ತೆ ನೀವು ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನ ನೀವು ಬೇಗ ತಗೊಳ್ಳಿ. ಹಾಗೇನೆ ನೀವು ಹೂಡಿಕೆ ಮಾಡೋದಾದ್ರೆ ಮಿಥುನ ರಾಶಿಯವರಿಗೆ ಚಿಕ್ಕ ಹೂಡಿಕೆಗಳಿಂದ ನಿಮಗೆ ಲಾಭವನ್ನ ನೀವು ನಿರೀಕ್ಷಿಸಬಹುದು. ಆದ್ರೆ ಯಾವುದೇ ರೀತಿಯಿಂದ ನೀವು ಏನಾದ್ರೂ ಬೇರೆಯವರಿಗೆ ಸಾಲ ಕೊಡೋದನ್ನ ನೀವೇನಾದ್ರೂ ಮಾಡ್ತಾ ಇದ್ರೆ ಖಂಡಿತವಾಗಿ ನೀವು ಸಾಲ ಕೊಡೋದನ್ನ ನಿಲ್ಲಿಸ್ಬೇಕಾಗತ್ತೆ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣ ಅಥವಾ ಎಜುಕೇಶನಲ್ ರಿಲೇಟೆಡ್ ಟ್ರಿಪ್ಸ್ ತುಂಬಾನೇ ಉತ್ತಮವಾಗಿರುವಂತದ್ದು. ಮಿಥುನ ರಾಶಿಯವರಿಗೆ ಬುಧ ಮತ್ತೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಐದು ಮತ್ತು ಮೂರು. ಅದೃಷ್ಟ ಬಣ್ಣ ಹಳದಿ. ಉತ್ತಮ ಸಮಯ ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕು ಗಂಟೆ. ಉತ್ತಮ ದಿಕ್ಕು ಪೂರ್ವ ದಿಕ್ಕು. ಮಿಥುನ ರಾಶಿಯವರು ಗಣೇಶನನ್ನು ನೀವು ಪ್ರಾರ್ಥಿಸಬೇಕು. ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಎಲ್ಲ ಅಡೆತಡೆಗಳನ್ನ ನೀವು ನಿವಾರಿಸಿಕೊಳ್ಬಹುದು. ಕರ್ಕ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯನ್ನ ಕಾಣಬೇಕು ಅಂತ ಇದ್ರೆ ನೀವು ತುಂಬಾನೇ ತಾಳ್ಮೆಯಿಂದ ಹಾಗೂ ಶಾಂತಿಯಿಂದ ಇರಬೇಕಾಗತ್ತೆ. ಕಟಕ ರಾಶಿಯವರಿಗೆ ನೀವು ನೀವು ಸ್ವಲ್ಪ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ನೀವು ಎದುರಿಸ್ತಿರ್ತೀರಿ. ಹಾಗಾಗಿ ಆಹಾರದ ಪದ್ಧತಿಯನ್ನ ನೀವು ಬದಲಾಯಿಸ್ಕೊಳ್ಬೇಕು. ಕುಟುಂಬದವರೊಂದಿಗೆ ನೀವು ನಿಮ್ಮ ಹಿರಿಯರೊಂದಿಗೆ ನೀವು ಮಾತಾಡಿ, ನಿಮಗೇನಾದ್ರೂ ಸಲಹೆ ಬೇಕಿದ್ರೆ ಖಂಡಿತವಾಗಿ ನೀವು ಅವರ ಹತ್ರ ಹಿರಿಯರ ಹತ್ರ ಮಾತಾಡಿ ನೀವು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡೋದು ತುಂಬಾನೇ ಉತ್ತಮವಾಗಿದೆ. ಕರ್ಕ ರಾಶಿಯವರಿಗೆ ಲಾಭವು ಅತಿಯಾದ ಆರ್ಥಿಕ ಲಾಭ ಹೆಚ್ಚಿಲ್ಲ, ಆದ್ರೆ ಖರ್ಚುಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರಯಾಣ ಮಾಡೋದಾದ್ರೆ ಆ ನೀರಿನ ಪ್ರಯಾಣ ಮಾಡೋದು ಉತ್ತಮವಾಗಿದೆ. ಕರ್ಕ ರಾಶಿಯವರಿಗೆ ಚಂದ್ರ ಮತ್ತೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಎರಡು ಮತ್ತು ಏಳು. ಅದೃಷ್ಟ ಬಣ್ಣ ಬಿಳಿ ಬಣ್ಣ. ಉತ್ತಮ ಸಮಯ ಸಂಜೆ ಐದರಿಂದ ಆರೂವರೆ. ಉತ್ತಮ ದಿಕ್ಕು ಪಶ್ಚಿಮ ದಿಕ್ಕು. ಕರ್ಕ ರಾಶಿಯವರು ವಿಷ್ಣು ದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮೋ ವಿಷ್ಣುವೇ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಸಿಂಹ ರಾಶಿಯವರಿಗೆ ಇಂದಿನ ದಿನದಲ್ಲಿ ನೀವು ಯಾವುದೇ ಕೆಲಸವನ್ನ ನೀವು ಮಾಡ್ತೀರಿ ಅಥವಾ ಪ್ರಾರಂಭ ಮಾಡ್ಲಿಕ್ಕೆ ಕೂಡ ತುಂಬಾನೇ ಉತ್ತಮವಾಗಿದೆ ಈ ದಿನ. ಹಾಗೆಯೇ ನೀವೇನಾದ್ರೂ ಹೊಸ ಯೋಜನೆಗಳನ್ನ ನೀವು ಮಾಡ್ಬೇಕು, ನಿಮ್ಮ ಕೆಲಸಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಅಂತಂದ್ರೆ ಖಂಡಿತವಾಗಿಯೂ ಇವತ್ತಿನ ದಿನ ನಿಮ್ಗೆ ತುಂಬಾನೇ ಒಳ್ಳೆಯ ದಿನವಾಗಿದೆ. ಹಾಗೆಯೇ ನಿಮ್ಮ ಮೇಲಧಿಕಾರಿಗಳಿಂದ ನಿಮಗೆ ಪ್ರಶಂಸೆಯನ್ನ ಕೂಡ ನೀವು ನಿರೀಕ್ಷಿಸಬಹುದು. ಸಿಂಹ ರಾಶಿಯವರಿಗೆ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ಸ್ವಲ್ಪ ನಿಮಗೆ ಹೃದಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ನೀವು ನೋಡ್ಬೋದಾಗಿರತ್ತೆ. ಆದ್ರಿಂದ ನಿಮ್ಮ ಆಹಾರದ ಕ್ರಮವನ್ನ ಮತ್ತೆ ಹೆಚ್ಚಾಗಿ ಹಸಿರು ತರಕಾರಿ, ಹಸಿರು ಸೊಪ್ಪುಗಳನ್ನ ನೀವು ಸೇವಿಸೋದು ತುಂಬಾನೇ ಉತ್ತಮವಾಗಿದೆ. ಪ್ರೀತಿ ಮತ್ತೆ ಕುಟುಂಬದಲ್ಲಿ ತುಂಬಾನೇ ಶಾಂತ ರೀತಿಯಿಂದ ಹಾಗೆ ನಿಮಗೆ ನಿಮ್ಮ ಕುಟುಂಬದ ಬೆಂಬಲವು ನಿಮಗೆ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ಸಿಂಹರಾಶಿಯವರಿಗೆ ಇಂದಿನ ದಿನದಲ್ಲಿ ಬೃಹತ್ ಲಾಭದ ಸೂಚನೆ ಕಾಣಿಸ್ತಾ ಇದೆ. ಹಾಗಾಗಿ ನೀವು ಹೂಡಿಕೆಗಳಲ್ಲಿ ಯಶಸ್ವಿಯನ್ನ ಕಾಣ್ಲಿಕ್ಕೆ ಇವತ್ತಿನ ದಿನ ಉತ್ತಮವಾಗಿದೆ. ಪ್ರಯಾಣ ಮಾಡೋದಾದ್ರೆ ದೀರ್ಘ ಪ್ರಯಾಣಗಳಿಂದ ನಿಮ್ಗೆ ತುಂಬಾನೇ ಶುಭದಾಯಕವಾಗಿದೆ. ಹಾಗೆಯೇ ಗೌರವ ಮತ್ತೆ ನೀವು ಫೇಮಸ್ ಆಗ್ಲಿಕ್ಕೂ ಕೂಡ ಇವತ್ತಿನ ದಿನ ಒಳ್ಳೆಯ ದಿನವಾಗಿದೆ. ಸಿಂಹ ರಾಶಿಯವರಿಗೆ ಸೂರ್ಯ ಮತ್ತೆ ಮಂಗಳ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಒಂದು ಮತ್ತು ಒಂಬತ್ತು. ಅದೃಷ್ಟ ಬಣ್ಣ ಆರೆಂಜ್ ಅಥವಾ ಗೋಲ್ಡನ್ ಕಲರ್.
ಉತ್ತಮ ಸಮಯ ಬೆಳಿಗ್ಗೆ ಏಳರಿಂದ ಒಂಬತ್ತು ಗಂಟೆ. ಉತ್ತಮ ದಿಕ್ಕು ಪೂರ್ವ ಉತ್ತರ. ಸಿಂಹ ರಾಶಿಯವರು ಸೂರ್ಯ ದೇವರನ್ನು ನೆನೆದು ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳ್ಕೊಳ್ಬೇಕು. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿನದಲ್ಲಿ ನೀವು ನಿಮ್ಮ ನಿಮಗೆ ಅಥವಾ ನೀವು ಯಾರಿಗಾದ್ರೂ ಇವತ್ತಿನ ದಿನದಲ್ಲಿ ನಿಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸ್ಲಿಕ್ಕೆ ಅಥವಾ ಪ್ರಪೋಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗಿಯೂ ಇವತ್ತಿನ ದಿನದಲ್ಲಿ ನೀವು ನಿಮ್ಮ ಕೆಲಸವನ್ನ ಮಾಡಬಹುದಾಗಿರತ್ತೆ. ಆ ಕೆಲಸದಲ್ಲಿ ನೀವು ಖಂಡಿತವಾಗಿ ಯಶಸ್ವಿಯನ್ನ ಕಾಣುವಂತಹ ಸಾಧ್ಯತೆ ಹೆಚ್ಚಿದೆ. ಆದ್ರೆ ನೀವು ನಿಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸುವಾಗ ತುಂಬಾನೇ ತಾಳ್ಮೆಯಿಂದ ನೀವು ಅವ್ರ ಜೊತೆ ಮಾತಾಡಿ ಅವ್ರಿಗೆ ಕನ್ವಿನ್ಸ್ ಮಾಡ್ಕೊಂಡು ನೀವು ಮಾಡ್ಬೇಕಾಗತ್ತೆ. ಯಾವುದೇ ಒಂದು ಸಣ್ಣ ತಪ್ಪಾಗದೆ ಇರೋ ತರ ನೋಡ್ಕೊಳ್ಳಿ. ಹಾಗೆಯೇ ನೀವು ನಿಮ್ಮ ಕುಟುಂಬದವರೊಂದಿಗೂ ಕೂಡ ತುಂಬಾನೇ ಪ್ರೀತಿಯಿಂದ ಇರ್ಬೇಕಾಗತ್ತೆ, ಅವ್ರಿಗೆ ಸಮಯವನ್ನ ಕೊಡ್ಬೇಕಾಗತ್ತೆ. ಮತ್ತೆ ಹಿರಿಯರಿಗೆ ನಿಮ್ಮ ಅವಶ್ಯಕತೆ ತುಂಬಾನೇ ಇರೋದ್ರಿಂದ ನೀವು ಅವರಿಗೆ ಸಪೋರ್ಟಿವ್ ಆಗಿ ಇದ್ರೆ ಅವರ ಆಶೀರ್ವಾದ ನಿಮ್ಗೆ ಯಾವಾಗ್ಲೂ ಕೂಡ ಖಂಡಿತವಾಗಿಯೂ ಇರುತ್ತೆ ನಿಮಗೆ. ಕನ್ಯಾ ರಾಶಿಯವರು ಹೂಡಿಕೆ ಮಾಡೋದಾದ್ರೆ ಸಣ್ಣ ಹೂಡಿಕೆಗಳನ್ನ ಮಾಡೋದು ತುಂಬಾನೇ ಲಾಭದಾಯಕವಾಗಿದೆ. ಹಾಗೆಯೇ ಖರ್ಚಿನಲ್ಲಿ ನೀವು ಮಾಡುವ ಖರ್ಚುಗಳನ್ನ ನೀವು ಕಂಟ್ರೋಲ್ನಲ್ಲಿ ಇಟ್ಕೊಂಡು ಮಾಡ್ಬೇಕಾಗುತ್ತೆ. ಕನ್ಯಾ ರಾಶಿಯವರಿಗೆ ಕಾರ್ಯಕ್ಕೆ ಸಂಬಂಧಿಸಿದ ಅಥವಾ ಕೆಲಸಕ್ಕೆ ಸಂಬಂಧಿಸಿದ, ಬಿಸ್ನೆಸ್ಗೆ ಸಂಬಂಧಿಸಿದ ಪ್ರಯಾಣಗಳು ತುಂಬಾನೇ ಯಶಸ್ವಿಕರವಾಗಿದೆ. ಬುಧ ಮತ್ತೆ ಶುಕ್ರ ಗ್ರಹವು ಕನ್ಯಾ ರಾಶಿಯವರಿಗೆ ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಐದು ಮತ್ತು ಎಂಟು. ಅದೃಷ್ಟ ಬಣ್ಣ ಬಿಳಿ ಮತ್ತು ಹಸಿರು. ಉತ್ತಮ ಸಮಯ ಮಧ್ಯಾಹ್ನ ಒಂದರಿಂದ ಮೂರು ಗಂಟೆ. ಉತ್ತಮ ದಿಕ್ಕು ಉತ್ತರ ಪಶ್ಚಿಮ. ಕನ್ಯಾ ರಾಶಿಯವರು ವಿಷ್ಣು ದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮೋ ನಾರಾಯಣಾಯ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿಕೊಂಡು ಶುಭವನ್ನ ಪಡೆಯಿರಿ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಲಾ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಆ, ತಾಳ್ಮೆಯಿಂದ ಹಾಗೆ ನಿಮ್ಮ ಒಂದು ತಂಡದೊಂದಿಗೆ ನೀವು ಕೆಲಸವನ್ನ ಮಾಡೋದ್ರಿಂದ ನಿಮಗೆ ನೀವು ಯಶಸ್ವಿಯನ್ನ ಕಾಣಬಹುದಾಗಿರತ್ತೆ. ಹಾಗೆಯೇ ನಿಮಗೆ ಸ್ವಲ್ಪ ನಿದ್ರಾ ಕೊರತೆಯನ್ನ ನೀವು ಕಾಣ್ತಾ ಇರ್ತೀರಿ. ಆದ್ರಿಂದ ಸರಿಯಾದ ಸಮಯಕ್ಕೆ ನೀವು ನಿದ್ರೆ ಮಾಡೋದು ತುಂಬಾನೇ ಮುಖ್ಯವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ಹಣಕಾಸಿನ ಆದಾಯವು ಯಾವುದೂ ಅಷ್ಟು ಲಾಭದಾಯಕವಾಗಿಲ್ಲ. ಆದ್ರೆ ನೀವು ಖರ್ಚುಗಳನ್ನ ಹೆಚ್ಚು ಮಾಡ್ತಿರ್ತೀರಿ. ಆದಷ್ಟು ಖರ್ಚುಗಳನ್ನ ನಿಯಂತ್ರಣದಲ್ಲಿ ನೀವು ಇಟ್ಕೊಳ್ಬೇಕಾಗತ್ತೆ. ಪ್ರಯಾಣ ಮಾಡೋದಾದ್ರೆ ನಿಮಗೋಸ್ಕರ ಅಥವಾ ನಿಮ್ಮ ಕುಟುಂಬಕ್ಕೋಸ್ಕರ, ಖುಷಿಗೋಸ್ಕರ ನೀವು ಪ್ರಯಾಣ ಮಾಡೋದು ತುಂಬಾನೇ ಉತ್ತಮವಾಗಿದೆ. ತುಲಾ ರಾಶಿಯವರಿಗೆ ಶುಕ್ರ ಮತ್ತೆ ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಆರು ಮತ್ತು ಮೂರು. ಅದೃಷ್ಟ ಬಣ್ಣ ಪಿಂಕ್ ಅಂಡ್ ನೀಲಿ ಕಲರ್. ಉತ್ತಮ ಸಮಯ ಬೆಳಿಗ್ಗೆ ಎಂಟೂವರೆಯಿಂದ ಹತ್ತುವರೆವರೆಗೂ. ಉತ್ತಮ ದಿಕ್ಕು ಪಶ್ಚಿಮ ದಿಕ್ಕು. ತುಲಾ ರಾಶಿಯವರು ಪಾರ್ವತಿ ದೇವಿ ಅಥವಾ ಲಕ್ ದೇವಿ ಲಕ್ಷ್ಮಿಯನ್ನ ನೀವು ಪ್ರಾರ್ಥನೆ ಮಾಡೋದು ಒಳ್ಳೆಯದು. ಓಂ ಶ್ರೀಂ ಹ್ರೀಂ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ದೇವಿಯ ಕೃಪಾ ಕಟಾಕ್ಷವನ್ನು ನೀವು ಪಡೆಯಬಹುದು. ವೃಶ್ಚಿಕ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏನಾದರೂ ನೀವು ಹೊಸದಾಗಿ ಅಭಿವೃದ್ಧಿಯನ್ನು ಹೊಂದಬೇಕು ಅಂತಿದ್ರೆ ಖಂಡಿತವಾಗಿಯೂ ನೀವು ಹೊಸ ಯೋಜನೆಗಳನ್ನ ನೀವು ಅಳವಡಿಸ್ಕೊಳ್ಳೋದು ತುಂಬಾನೇ ಮುಖ್ಯವಾಗಿದೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನಿಮಗೆ ಹೃದಯಕ್ಕೆ ಸಂಬಂಧಿಸಿದ ಹಾಗೆ ಸಮಸ್ಯೆಗಳನ್ನ ಕಾಣ್ತಿರ್ತೀರಿ. ಮತ್ತೆ ನೀವು ಸ್ವಲ್ಪ ಶೀತದಿಂದ ದೂರವಿರಬೇಕಾಗತ್ತೆ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಾಗೆ ನಿಮ್ಮ ಕುಟುಂಬದವರೊಂದಿಗೆ ನೀವು ತುಂಬಾನೇ ಪ್ರೀತಿಯಿಂದ, ನಿಷ್ಠೆಯಿಂದ ಹಾಗೆ ನಿಮಗೆ ನಿಮ್ಮ ಕುಟುಂಬದವರು ಬೆಂಬಲಿತರಾಗಿರ್ತಾರೆ. ಆದ್ರೆ ನೀವು ಆದಷ್ಟು ಹಿರಿಯರ ಮಾತನ್ನ ಕೇಳೋದು ತುಂಬಾನೇ ಮುಖ್ಯವಾಗಿದೆ. ಹಣಕಾಸಿನ ಹೂಡಿಕೆಯಲ್ಲಿ ಮಾಡೋದಾದ್ರೆ ನಿಮ್ಗೆ ದೀರ್ಘಾವಧಿಯ ಲಾಭದ ಸೂಚನೆ ಕಂಡು ಬರ್ತಿದೆ. ಆದ್ರೆ ನೀವು ತುಂಬಾನೇ ತಾಳ್ಮೆಯಿಂದ ನೀವು ಕಾಯ್ಬೇಕಾಗತ್ತೆ. ಪ್ರಯಾಣ ಮಾಡೋದಾದ್ರೆ ದೀರ್ಘ ಪ್ರಯಾಣಗಳು ಅಥವಾ ಏನಾದ್ರೂ ಹೊಸದಾಗಿ ಕಲಿಬೇಕು ಅಂತ ಅನ್ಕೊಂಡಿದ್ರೆ ನಿಮಗೆ ಇವತ್ತಿನ ದಿನ ಪ್ರಯಾಣ ಮಾಡ್ಲಿಕ್ಕೆ ತುಂಬಾನೇ ಉತ್ತಮವಾಗಿದೆ. ಮಂಗಳ ಮತ್ತೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಒಂಬತ್ತು ಮತ್ತು ಏಳು. ಅದೃಷ್ಟ ಬಣ್ಣ ಕೆಂಪು ಮತ್ತು ಕಪ್ಪು. ಉತ್ತಮ ಸಮಯ ರಾತ್ರಿ ಹತ್ತರಿಂದ ಹನ್ನೆರಡರವರೆಗೆ. ಉತ್ತಮ ದಿಕ್ಕು ಉತ್ತರ ಪಶ್ಚಿಮ. ವೃಶ್ಚಿಕ ರಾಶಿಯವರು ಶಿವ ಅಥವಾ ದುರ್ಗಾದೇವಿಯನ್ನ ನೀವು ಪ್ರಾರ್ಥಿಸಬೇಕು. ಓಂ ನಮಃ ಶಿವಾಯ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ದೇವರ ಕೃಪೆಯನ್ನ ನೀವು ಪಡೆಯಬಹುದು. ಧನುರಾಶಿಯವರಿಗೆ ನೀವು ನಿಮ್ಮ ಕ್ಷೇತ್ರಗಳಲ್ಲಿ ಯಾವುದೇ ಕೆಲಸ ಮಾಡ್ತಿದ್ರು ಕೂಡ ನೀವು ಯಶಸ್ವಿಯನ್ನ ಕಾಣ್ಬೋದು. ಹಾಗೆ ನಿಮ್ಮ ಹೊಸ ಕೆಲಸಗಳಿಗೂ ಕೂಡ ನಿಮಗೆ ನೀವು ಧೈರ್ಯವಾಗಿ ಮುಂದುವರಿಯಬಹುದು. ಧನುರಾಶಿಯವರಿಗೆ ಸ್ವಲ್ಪ ಮೂಳೆಗೆ ಸಂಬಂಧಿತ ಸಮಸ್ಯೆಗಳನ್ನ ನೀವು ಕಾಣ್ತಿರ್ತೀರಿ. ಆದ್ರೆ ವ್ಯಾಯಾಮ ಮಾಡೋದು ತುಂಬಾನೇ ಮುಖ್ಯವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ದೀರ್ಘಾವಧಿಯ ಹೂಡಿಕೆಯ ಲಾಭಕರವು ಕಾಣಿಸ್ತಾ ಇದೆ. ಹಾಗೆ ನಿಮ್ಗೆ ವ್ಯವಹಾರದಲ್ಲಿ ನೀವೇನಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅದರಲ್ಲೂ ಕೂಡ ನಿಮ್ಗೆ ಲಾಭವನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ವಿದೇಶ ಪ್ರಯಾಣ ಅಥವಾ ಧಾರ್ಮಿಕ ಪ್ರಯಾಣ ಮಾಡೋದು ಅನುಕೂಲಕರವಾಗಿದೆ. ಗುರು ಮತ್ತೆ ಶುಕ್ರ ಗ್ರಹವು ಧನುರಾಶಿಯವರಿಗೆ ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಮೂರು ಮತ್ತು ಏಳು. ಅದೃಷ್ಟ ಬಣ್ಣ ಹಳದಿ ಮತ್ತು ನೀಲಿ. ಉತ್ತಮ ಸಮಯ ಮಧ್ಯಾಹ್ನ ಹನ್ನೆರಡೂವರೆಯಿಂದ ಎರಡೂವರೆ. ಉತ್ತಮ ದಿಕ್ಕು ಉತ್ತರ ಪೂರ್ವ. ಧನುರಾಶಿಯವರು ಗುರುದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ಗುಂ ಗುರುವೇ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನ ಪಡೆಯಿರಿ.
ಮುಂದಿನದು ಮಕರ ರಾಶಿ. ಮಕರ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ಅದರಲ್ಲೂ ಸರ್ಕಾರಿ ಕೆಲಸಗಳಲ್ಲಿ ನಿಮಗೆ ಅವಕಾಶವನ್ನ ನಿಮಗೆ ಹುಡುಕೊಂಡು ಬರುವಂಥದ್ದು. ಮತ್ತೆ ಮೂಳೆಗೆ ಸಂಬಂಧಿಸಿದ ಅಥವಾ ಸೊಂಟ ನೋವಿಗೆ ನೀವು ಆ ಸಮಸ್ಯೆಯನ್ನ ಕಾಣಿಸ್ಕೊಳ್ತಾ ಇರತ್ತೆ. ಆದ್ದರಿಂದ ಎಕ್ಸಸೈಸ್ ಮಾಡೋದಾಗಿರ್ಲಿ ಅಥವಾ ಸಣ್ಣ ಪುಟ್ಟ ಚಟುವಟಿಕೆಗಳನ್ನ ಮಾಡೋದ್ರಿಂದ ನಿಮಗೆ ಲಾಭದಾಯಕವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಆದಾಯವು ನಿಧಾನವಾಗಿ, ಆ, ಲಾಭದ ಆರ್ಥಿಕ ಸ್ಥಿತಿಯು ನಿಮಗೆ ನಿಧಾನವಾಗಿ ಏರಿಕೆ ಆಗುತ್ತೆ. ಹಾಗಂತ ಹೇಳಿ ನಿಮಗೆ ಆಸ್ತಿಯ ವ್ಯವಹಾರಗಳಲ್ಲಿ ನೀವು ಯಶಸ್ವಿನ ಕೂಡ ನೀವು ಕಾಣಬಹುದಾಗಿರತ್ತೆ. ಪ್ರಯಾಣ ಮಾಡೋದಾದ್ರೆ ನಿಮಗೆ ಕೆಲಸಕ್ಕೆ ಸಂಬಂಧಿತ ಪ್ರಯಾಣವು ತುಂಬಾನೇ ಅನುಕೂಲಕರವಾಗಿದೆ. ಶನಿ ಮತ್ತೆ ಶುಕ್ರ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಎಂಟು ಮತ್ತು ನಾಲ್ಕು. ಅದೃಷ್ಟ ಬಣ್ಣ ಬೂದು ಮತ್ತು ಕಪ್ಪು. ಉತ್ತಮ ಸಮಯ ಸಂಜೆ ನಾಲ್ಕರಿಂದ ಆರು ಗಂಟೆ. ಉತ್ತಮ ದಿಕ್ಕು ದಕ್ಷಿಣ ಪಶ್ಚಿಮ. ಮಕರ ರಾಶಿಯವರು ಶನಿ ಅಥವಾ ಶಿವನನ್ನ ನೀವು ಪ್ರಾರ್ಥಿಸಬೇಕು. ಓಂ ಶಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಕುಂಭರಾಶಿಯವರಿಗೆ ನೀವು ಆ, ಹೊಸದಾಗಿ ಏನಾದ್ರೂ ಆ, ಯೋಜನೆಗಳನ್ನ ನೀವು ಅಳವಡಿಸ್ಕೊಳ್ಬೇಕು ಅಥವಾ ಕೆಲಸಗಳಲ್ಲಿ ನಿಮ್ಗೆ ಅವಕಾಶ ಬೇಕು ಅಂತ ಹೇಳಿದ್ರೆ ಇವತ್ತಿನ ದಿನ ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ರಕ್ತ ಸಂಬಂಧಿತ ಅಥವಾ ನಿಮ್ಗೆ ಪಾದಕ್ಕೆ ಸಂಬಂಧಿತ ಸಮಸ್ಯೆಗಳನ್ನ ನೀವು ಕಾಣ್ಬೋದಾಗಿರತ್ತೆ. ಆದ್ರಿಂದ ವಿಶ್ರಾಂತಿ ತಗೊಳ್ಳೋದು ತುಂಬಾನೇ ಮುಖ್ಯವಾಗಿದೆ. ನಿಮಗೆ ಇವತ್ತಿನ ದಿನದಲ್ಲಿ ಕುಂಭರಾಶಿಯವರಿಗೆ ಹೊಸ ಪ್ರೀತಿಯ ಪರಿಚಯವಾಗಬಹುದು ಅಥವಾ ನಿಮಗೆ ಯಾರಾದ್ರೂ ಹೊಸ ಪ್ರೀತಿ, ಆ, ಹೊಸ ಸ್ನೇಹವನ್ನ ನೀವು ಕಂಡ್ಕೊಳ್ಬಹುದಾಗಿರತ್ತೆ. ಹಾಗೆಯೇ ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಆದಾಯವನ್ನ ನೀವು ಖಂಡಿತವಾಗಿ ನಿರೀಕ್ಷಿಸಬಹುದು. ಅದರಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ನೀವು ಲಾಭವನ್ನ ನಿರೀಕ್ಷಿಸಬಹುದು ಅಂತ ಹೇಳಿದ್ರೆ, ಆ ಕರೆಂಟ್ ಎಲೆಕ್ಟ್ರಿಸಿಟಿಗೆ ಸಂಬಂಧಿಸಿದ ಹಾಗೆ ನೀವು ಹೂಡಿಕೆ ಮಾಡಿ ಅದರಿಂದ ಲಾಭವನ್ನ ನೀವು ಪಡೆಯಬಹುದಾಗಿರತ್ತೆ. ಪ್ರಯಾಣ ಮಾಡೋದಾದ್ರೆ ನಿಮಗೆ ತುಂಬಾನೇ ಉತ್ತಮವಾಗಿದೆ ಇವತ್ತಿನ ದಿನದಲ್ಲಿ. ನೀವು ಯಾವುದೇ ಪ್ರಯಾಣ ಮಾಡಿದ್ರು ಕೂಡ ನಿಮಗೆ ಅದರಿಂದ ತುಂಬಾನೇ ಸಂತೋಷವಾಗಿರ್ತೀರಿ. ಹಾಗೆಯೇ ಶನಿ ಮತ್ತು ಬುಧ ಗ್ರಹವು ಕುಂಭರಾಶಿಯವರಿಗೆ ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ನಾಲ್ಕು ಮತ್ತು ಎಂಟು. ಅದೃಷ್ಟ ಬಣ್ಣ ನೀಲಿ ಮತ್ತು ಹಸಿರು. ಉತ್ತಮ ಸಮಯ ಬೆಳಿಗ್ಗೆ ಐದೂವರೆಯಿಂದ ಏಳುವರೆ. ಉತ್ತಮ ದಿಕ್ಕು ಉತ್ತರ ಪೂರ್ವ. ಕುಂಭರಾಶಿಯವರು ಶನಿ ಅಥವಾ ಬ್ರಹ್ಮದೇವರನ್ನ ನೀವು ಪ್ರಾರ್ಥನೆ ಮಾಡಬೇಕು. ಓಂ ನಮೋ ಬ್ರಹ್ಮಣೇ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಮೀನರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯನ್ನ ಕಾಣಿಸ್ಕೊಳ್ತೀರಾ. ಹಾಗೇನೆ ನಿಮ್ಗೆ ನಿಮ್ಮನ್ನ ನೀವು ಪ್ರಗತಿಯತ್ತ ಸ ಕರ್ಕೊಂಡೋಗ್ಲಿಕ್ಕೆ ನೀವು ಶ್ರಮವನ್ನ ಪಡಬೇಕಾಗತ್ತೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮ್ಗೆ ನಿದ್ರಾ ಕೊರತೆ ಇರೋದ್ರಿಂದ ನೀವು ವಿಶ್ರಾಂತಿ ಮಾಡೋದು ತುಂಬಾನೇ ಅಗತ್ಯವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಆದಾಯವು ಸಾಮಾನ್ಯವಾಗಿಯೇ ಲಾಭವನ್ನ ತಂದ್ಕೊಡುತ್ತೆ. ಹಾಗೆ ನೀವು ದಾನ ಧರ್ಮ ಮಾಡೋದ್ರಿಂದ ಕೂಡ ನಿಮಗೆ ಪುಣ್ಯವನ್ನ ನೀವು ಪಡಿಬೋದಾಗಿರುತ್ತೆ. ಪ್ರಯಾಣ ಮಾಡೋದಾದ್ರೆ ಧಾರ್ಮಿಕ ಪ್ರಯಾಣ ಅಥವಾ ನೀರಿಗೆ ನೀರಿನ ಪ್ರಯಾಣ ಮಾಡೋದು ತುಂಬಾನೇ ಅನುಕೂಲಕರವಾಗಿದೆ. ಗುರು ಮತ್ತು ಚಂದ್ರಗ್ರಹವು ಮೀನರಾಶಿಯವರಿಗೆ ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಏಳು ಮತ್ತು ಐದು. ಅದೃಷ್ಟ ಬಣ್ಣ ನೀಲಿ ಮತ್ತು ಹಸಿರು. ಉತ್ತಮ ಸಮಯ ರಾತ್ರಿ ಎಂಟರಿಂದ ಹತ್ತು ಗಂಟೆ. ಉತ್ತಮ ದಿಕ್ಕು ಪೂರ್ವ ದಿಕ್ಕು. ಮೀನರಾಶಿಯವರು ವಿಷ್ಣುವನ್ನು ನೀವು ಪ್ರಾರ್ಥಿಸಬೇಕು. ಓಂ ಶ್ರೀಂ ವಿಷ್ಣುವೇ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಪ್ರಿಯ ವೀಕ್ಷಕರೇ, ನಮ್ಮ ಆ್ಯಪ್ನಲ್ಲಿ ನಿಮಗೆ ನಮ್ಮ ಪಂಡಿತ್ಸ್ ಜೊತೆ ನೀವು ಎಲ್ಲಿಂದ ಬೇಕಾದರೂ ಹೇಗೆ ಬೇಕಾದರೂ ನೀವು ಆನ್ಲೈನ್ನಲ್ಲಿ ಕನ್ಸಲ್ಟೇಷನ್ಸನ್ನು ತಗೊಳ್ಬಹುದಾಗಿರತ್ತೆ. ಹಾಗೆ ನೀವು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ನೀವು ನಮ್ಮ ಪಂಡಿತ್ಸ್ ಜೊತೆ ಮಾತಾಡಬಹುದು. ಯಾಕೆಂದರೆ ನಮ್ಮ ಆ್ಯಪಲ್ಲಿ ನಿಮಗೆ ಎಲ್ಲ ಭಾಷೆಗಳಲ್ಲಿ ಕೂಡ ಕನ್ಸಲ್ಟೇಷನ್ಸ್ ಲಭ್ಯವಿದೆ. ಹಾಗೆ ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ನೀವು ಯಾವುದೇ ಸಂಕೋಚ ಇಲ್ದೇನೆ ನೀವಿರೋ ಜಾಗದಿಂದಾನೇ ನೀವು ಕಮ್ಯುನಿಕೇಟ್ ಮಾಡಬಹುದಾಗಿರತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಇಂದಿನ ದಿನ ಭವಿಷ್ಯವನ್ನ ಕೇಳಿ ಸಂತೋಷವಾಗಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆಯೇ ಇಂದಿನ ದಿನ ನಿಮಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾಳೆ ಮತ್ತೆ ನಾವು ನಿಮ್ಮೊಂದಿಗೆ ಹೊಸ ರಾಶಿಫಲ ಮತ್ತು ಪಂಚಾಂಗದ ಮಾಹಿತಿಯನ್ನ ಹಂಚಿಕೊಳ್ತೇವೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.